ಆಲೋಚನೆಗಳು ನಮ್ಮ ವಾಸ್ತವವನ್ನು ರೂಪಿಸುತ್ತವೆ ಮತ್ತು ನಾವು ಒಗ್ಗೂಡಿದಾಗ ನಮ್ಮ ಆಲೋಚನೆಗಳು ಮನುಕುಲದ ಭವಿಷ್ಯವನ್ನೇ ರೂಪಿಸಲು ಸಹಾಯ ಮಾಡಬಹುದು. ಡಿಸೆಂಬರ್ ಇಪ್ಪತ್ತೊಂದರಂದು ನೀವು ಎಲ್ಲೇ ಇದ್ದರೂ, ಬೆಳಗಿನ ಬೆಳಕಿನಲ್ಲಿ ಇರಲಿ ಅಥವಾ ಮಧ್ಯರಾತ್ರಿಯ ನಿಶ್ಶಬ್ದತೆಯಲ್ಲಿ ಇರಲಿ, ಬನ್ನಿ ಒಟ್ಟಿಗೆ ವಿರಾಮ ತೆಗೆದುಕೊಳ್ಳೋಣ. ವಿವಿಧ ದೇಶಗಳು, ವಿವಿಧ ಕಥೆಗಳು, ವಿವಿಧ ಜೀವನಗಳು. ಆದರೆ ಒಂದು ಉದ್ದೇಶ: ಶಾಂತಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿ ಮತ್ತು ನಿಮ್ಮ ಹೃದಯದ ಕಡೆಗೆ ತಿರುಗಿ. ಜಾಗತಿಕ ಲಯಕ್ಕೆ ಹೊಂದಿಕೊಳ್ಳಿ. ಲಕ್ಷಾಂತರ ಹೃದಯಗಳು ಒಂದಾಗಿ ಬಡಿದುಕೊಳ್ಳುತ್ತವೆ. ಇದು ಕೇವಲ ಧ್ಯಾನವಲ್ಲ, ಇದು ಒಂದು ಸ್ಮರಣೆ. ನಾವೆಲ್ಲರೂ ಒಂದೇ. ಒಂದು ಜಗತ್ತು, ಒಂದು ಹೃದಯ.